ಧಾರವಾಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Vinod Asuti ಅಬ್ಬರದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಗಣೇಶ ಪೇಟ್ನಲ್ಲಿ Vinod Asuti ರೋಡ್ ಶೋನ ಹಮ್ಮಿಕೊಂಡಿದ್ರು. ಮನೆ ಮನೆಗೆ ತೆರಳಿ Vinod Asuti ಮತ ಭೇಟಿಯನ್ನ ಮಾಡಿದ್ದಾರೆ. ವಿನೋದ್ ಅಸೂಟಿಗೆ ಶಾಸಕ ಪ್ರಸಾದ್ ಅಬ್ಬಯ್ಯ ಸಾಥ್ ನೀಡಿದ್ದಾರೆ. ರೋಡ್ ಶೋನಲ್ಲಿ ಸಾವಿರಾರು ಜನ ಬೆಂಬಲಿಗರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. Vinod Asuti ಅಬ್ಬರದ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿ ಆಗಿರುವಂತದ್ದು. ಮನೆ ಮನೆಗೆ ತೆರಳಿ ಪ್ರಚಾರ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ರೋಡ್ ಶೋನ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಅವರಿಗೆ ಸಾವಿರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಸಾಥ್ ನೀಡಿದ್ದಾರೆ. ಮತ್ತು ಈ ಬಾರಿ ಗೆಲ್ಲಿಸ್ಕೊಂಡ್ ಬರ್ತೀವಿ, ಗೆದ್ದೇ ಗೆಲ್ತೀರಾ ಅನ್ನುವಂತ ವಿಶ್ವಾಸದ ಮಾತುಗಳನ್ನ ಕಾರ್ಯಕರ್ತರ ಆಡ್ತಾ ಇದ್ದಾರೆ. ಯಾಕಂದ್ರೆ ಅನೇಕ ಜನಪರ ಕಾರ್ಯಗಳು ಆಗ್ಬೇಕಾಗಿದೆ. ನಿಮ್ಮನ್ನ ಆಯ್ಕೆ ಮಾಡಿದ್ರೆ ಜನಪರ ಕಾರ್ಯಗಳು ಆಗತ್ತೆ ಅನ್ನುವಂತ ನಂಬಿಕೆ ಇದೆ. ಹಾಗಾಗಿ ನಿಮ್ಮನ್ನ ಆರಿಸ್ತೀವಿ ಅನ್ನುವಂತ ವಿಚಾರವನ್ನ ಹೇಳ್ತಾ ಇದ್ದಾರೆ, ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಲೋಕಸಭಾ ಕ್ಷೇತ್ರದಲ್ಲಿ Vinod Asuti ಬಿರುಸಿನ ಸಂಚಾರವನ್ನ ಮಾಡ್ತಾರೆ. ಈಗಾಗಲೇ ಅಂದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಮಿಂಚಿನ ಈಗಾಗಲೇ ಅಂದ್ರೆ ಮಿಂಚಿನ ಓಟವನ್ನು ಆರಂಭಿಸಿದ್ರೆ, ಈಗ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಈಗಾಗಲೇ ಅಂತಾರೆ ಕೊನೆ ಹಂತ ಎಲ್ಲ ಮುಗೀತು, ಯಾವ ರೀತಿ ಜನರ ಉತ್ಸಾಹ ನಿಮ್ ಜೊತೆ ಇದೆ?
ಉತ್ಸಾಹ ಮತ್ತು ಈ ಒಂದು ಕ್ಷೇತ್ರದ ನಮ್ಮ ನಾಯಕರು, ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಚುನಾವಣೆ ಪ್ರಚಾರವನ್ನು ಮಾಡ್ತಿದ್ವಿ. ಇವತ್ತು ಕೂಡ ನಮ್ಮ ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ KPCC ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ dk shivakumar ಸಾಹೇಬರು ಬಂದು ಕ್ಷೇತ್ರದ ಮತಬಾಂಧವರಿಗೆ ಮನವಿಯನ್ನು ಕೂಡ ಮಾಡ್ಕೊಂಡ್ರು. ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡಿ, Vinod Asuti ಅವರಿಗೆ ತಾವೆಲ್ಲರೂ ಆಶೀರ್ವಾದ ಮಾಡಿರಿ. ಅವರು Vinod Asuti ಮತ್ತು ಈ ಒಂದು ಕ್ಷೇತ್ರದ ಎಲ್ಲ ಜಿಲ್ಲಾರ ನಾಯಕರ ಸಮ್ಮುಖದಲ್ಲಿ ಈ ಒಂದು ಕ್ಷೇತ್ರದ ಸೇವೆಯನ್ನು ಕೂಡ ಅವ್ರು ಮಾಡ್ತಾರೆ ಅಂತೇಳಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಈ ಒಂದು ಕ್ಷೇತ್ರದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ಪ್ರಸಾದ್ ಅಬ್ಬಾಯ್ ಸಾಹೇಬರು ಮತ್ತು ವಿನಯನ ಕುಲಕರ್ಣಿ ಅವರು, ಕೋನ್ ರೆಡ್ಡಿ ಅವರು, ಇವರ ನಾಯಕತ್ವದಲ್ಲಿ ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಚುನಾವಣೆ ಪ್ರಚಾರನ ಭಾಳ ಒಳ್ಳೆ ರೀತಿಯಿಂದ ಈಗಾಗಲೇ ಸುಮಾರು ಒಂದು 90% ನಮ್ಮ ಕ್ಷೇತ್ರದ ಎಲ್ಲ ಹಳ್ಳಿ ಇರ್ಬೋದು, ವಾರ್ಡ್ ವೈಸ್ ಇರ್ಬೋದು, ಎಲ್ಲ ಕಡೆ ಕೂಡ ನಮ್ಮ ನಾಯಕರು ಮತ್ತು ಕಾರ್ಯಕರ್ತರ ಸಮ್ಮುಖದಲ್ಲಿ ಪ್ರಚಾರನ ಮುಗಿಸ್ಲಿಕ್ಕೆ ಬಂದಿದ್ರು.
ತಮ್ಮ ಎದುರಾಳಿ ಬಿಜೆಪಿ ಅಭ್ಯರ್ಥಿ, ಕೇಂದ್ರದ ಪ್ರಭಾವಿ ನಾಯಕರು, ಅವರನ್ನು ಯಾವ ರೀತಿ ಕಟ್ಟಿ ಹಾಕ್ತೀರಿ?
ಸರ್, ಇದರಲ್ಲಿ ಕಟ್ಟಿ ನಮ್ಮ ಕಡೆ ನಾವಷ್ಟು ಅವರಷ್ಟು ದೊಡ್ಡ ವ್ಯಕ್ತಿ ಎಲ್ಲ ಕಟ್ಟಿ ಹಾಕಲಿಕ್ಕೆ ನಾವು ಒಬ್ಬರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ನಾಯಕರು ಮತ್ತು ಕಾರ್ಯಕರ್ತರ ಸಲಹೆ ಮೇರೆ ಒಂದು ಚುನಾವಣೆ ಮಾಡ್ತಿದ್ವಿ. ಕಟ್ಟಿ ಹಾಕಲಿಕ್ಕೆ ಈ ಒಂದು ಕ್ಷೇತ್ರದ ಮತಬಾಂಧವರು ಇದ್ದಾರೆ, ಅವ್ರು ಯಾವ ರೀತಿ ಅವ್ರಿಗೆ ಕಟ್ಟಿ ಹಾಕ್ತಾರೆ ನೋಡೋಣ. ಈ ಸಲ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದನ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷದ ಈ ಜಯನ್ ಕೂಡ ನಾವು ನೋಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಇಲ್ಲಿ 1996ರ ಇತಿಹಾಸ ತೆಗೆದಾಗ ಇದು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು, ಈಗ ಬಿಜೆಪಿಯ ಭದ್ರಕೋಟೆ ಆಗಿದೆ. ಈ ಭದ್ರಕೋಟೆ ಈ ಬಾರಿ ಛಿದ್ರ ಆಗುತ್ತಾ?
100% ಛಿದ್ರಾಗಿ ಹೋಗ್ತೈತಿ. ಕಾಂಗ್ರೆಸ್ ಪಕ್ಷದ ಬಾಹುಟನ ಆ ಛಿದ್ರ ಆದ್ಮೇಲಿಂದ ಹಾರಿಸ್ತೀವಿ ಅಂತ ಹೇಳ್ತೀನಿ.
Okay, thank you sir. ಈ ಬಾರಿ ಅಂತಾರೆ ಕಾಂಗ್ರೆಸ್ ಏನು ಬಾವುಟ ಧಾರವಾಡ ಲೋಕಸಭಾ ಕ್ಷೇತ್ರದ ಹಾರುತ್ತೆ ಅನ್ನೋದು ನನಗೆ ವಿಶ್ವಾಸ ಇದೆ. ಗೆದ್ದೆ ಗೆಲ್ತೀನಿ ಅನ್ನೋದು Vinod Asuti ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ಜೊತೆ ಎಲ್ಲ ಹುಬ್ಬಳ್ಳಿ.